Saalumarada Thimmakka ಅವರು 1911ರ ಜೂನ್ 30ರಂದು ಕರ್ನಾಟಕದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದರು. ಇವರ ಪತ್ನಿ ಚಿಕ್ಕಯ್ಯ ಅವರು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದವರು. ದಂಪತಿಗಳಿಗೆ ಮಕ್ಕಳಾಗಲಿಲ್ಲ. ಈ ಮಕ್ಕಳಿಲ್ಲದ ದುಃಖವನ್ನು ಮರಗಳ ಮೂಲಕ ಮರೆಮಾಡಲು ತಿಮ್ಮಕ್ಕ ಮತ್ತು ಅವರ ಪತಿ ಹುತ್ತು ಸಸಿಗಳನ್ನು ನೆಡಲು ಆರಂಭಿಸಿದರು. ಇವರವರು ಪ್ರಮುಖವಾಗಿ 4.5 ಕಿಲೋಮೀಟರ್ ಉದ್ದವಿರುವ ರಸ್ತೆ ಬದಿಯಲ್ಲಿ 385 ಆಲದ ಮರಗಳನ್ನು ನೆಡೆದಿದ್ದು, ಈ ಕೆಲಸಕ್ಕೆ ತಿಮ್ಮಕ್ಕ Saalumarada Thimmakka ಎಂದು ಪರಿಚಯಿಸಲ್ಪಟ್ಟರು. ತಿಮ್ಮಕ್ಕರು ಮರಗಳಿಗೆ ನೀರು ಕೊಡುವುದಕ್ಕಾಗಿ 4 ಕಿಲೋಮೀಟರ್ ದೂರದಿಂದ ನೀರನ್ನು ತರಲು, ಮೇವಿನ ಜಾನುವಾರುಗಳಿಂದ ಮರಗಳನ್ನು ರಕ್ಷಿಸಲು ಮುಳ್ಳು ಪೊದೆಗಳನ್ನು ಸುತ್ತಲೂ ಹಚ್ಚಿಕೊಳ್ಳುವಷ್ಟು ಶ್ರಮಿಸಿದರು. ಈ ಮರಗಳನ್ನು ನೆಡುವ ಮತ್ತು ಬೆಳೆಸುವುದರಲ್ಲಿ ಅವರು ತಮ್ಮ ಜೀವನ ಸಮರ್ಪಿಸಿದರು. 1991ರಲ್ಲಿ ಪತಿಯು ನಿಧನರಾದಂತೆ ತಿಮ್ಮಕ್ಕಳು ಇನ್ನಷ್ಟು ಪರಿಸರ ಹಿತಚಿಂತನೆಯಲ್ಲಿ ತೊಡಗಿದರು. ಸಾಲುಮರದ ತಿಮ್ಮಕ್ಕರಿಗೆ ಪರಿಸರ ಸಂರಕ್ಷಣೆಯಲ್ಲಿ ನೀಡಿದ ಕೊಡುಗೆಗಾಗಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಲಭಿಸಿದವು. 2016ರಲ್ಲಿ ಬ್ರಿಟಿಷ್ ಬ್ರಾಡ್ಕಾಸ್ಟ್ ಕಾರ್ಪೊರೇಷನ್ ಅವರು ಅವಳನ್ನು ವಿಶ್ವದ ಅತ್ಯಂತ ಪ್ರಭಾವಶಾಲಿ ಮತ್ತು ಸ್ಫೂರ್ತಿದಾಯಕ ಮಹಿಳೆಯರಲ್ಲಿ ಒಬ್ಬರಾಗಿ ಒಪ್ಪಿಕೊಂಡರು. ತಿಮ್ಮಕ್ಕ ಅವರು ತಮ್ಮ ಹಳ್ಳಿಯಲ್ಲಿ ರಸ್ತೆ ಬದಿಯಲ್ಲಿ ಮರಗಳನ್ನು ನೆಡುವ ಮೂಲಕ ಪರಿಸರ ಶಿಕ್ಷಣದ ಚಿಹ್ನೆಯಾಗಿದ್ದರು. ಅವರು ಒಂದಷ್ಟು ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದರು. ತಮ್ಮ ಊರಿನಲ್ಲಿ ಒಂದು ಆಸ್ಪತ್ರೆ ನಿರ್ಮಿಸುವ ಕನಸನ್ನು ಹೊಂದಿದ್ದರು. ಮರಗಳನ್ನು ರೂಢಿಸಿಕೊಂಡು ಬೆಳೆಸಿದ ಅವರ ಸಾಹಸ ಮತ್ತು ಸಮರ್ಪಣೆ ಭಾರತೀಯ ಪರಿಸರ ಚರಿತ್ರೆಯಲ್ಲಿ ಅಪ್ರತಿಮವಾಗಿದೆ. ಈ ಕಾರಣದಿಂದ ತಿಮ್ಮಕ್ಕ ಅವರನ್ನು ವೃಕ್ಷಮಾತೆ ಎಂದು ಕೂಡ ಕರೆಸಿಕೊಳ್ಳುತ್ತಾರೆ. ಸಾರಾಂಶವಾಗಿ, ಸಾಲುಮರದ ತಿಮ್ಮಕ್ಕ ಅವರ ಜೀವನವು ಪರಿಸರ ಸಂರಕ್ಷಣೆಗೆ ತನ್ನ ಕಣ್ಣು, ಹೃದಯ ಮತ್ತು ಸಂಪೂರ್ಣ ಶಕ್ತಿಯನ್ನು ಸಮರ್ಪಿಸಿದ ಮಹತ್ವವಾದ ಕಥೆಯಾಗಿದೆ. ಮರಗಳನ್ನು ಮಕ್ಕಳಂತೆ ನಾನು ಪಡೆದಿದ್ದು ಪ್ರಕೃತಿಗೆ ಮಾದರಿ ಹೋರಾಟಗಾರ್ತಿ.
Saalumarada Thimmakka ಅವರು 2025ರ ನವೆಂಬರ್ 14ರಂದು ನಿಧನರಾದರು. ಅವರು 114 ವರ್ಷದವರಾಗಿದ್ದರು. ಬೆಂಗಳೂರಿನ ಜಯನಗರದ ಆಸ್ಪತ್ರೆಯಲ್ಲಿ ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿದ್ದರು. ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ವೃಕ್ಷಮಾತೆ ಎನ್ನಲೇಬೇಕು.